ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ ಯಾರಿದ್ದೀರಾ, ರಾಜ್ಯಾದ್ಯಂತ ಯಾರೆಲ್ಲ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾಯಿದ್ರು ಅವರಿಗೆ ಒಂದು latest ಅಪ್ಡೇಟ್ ಇದೆ. ಇಲ್ಲಿ ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಇದೆ. It's official copy. Subject ನೋಡಿ ಏನಿದೆ ಅಂತ. 2024-25ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ತೆರವಾಗಿರುವ ಬೋಧಕ ಸಿಬ್ಬಂದಿ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಯಾರೆಲ್ಲ ಆ್ಯಸ್ ಎ guest teachers ಆಗಿ ವರ್ಕನ್ನು ಮಾಡ್ತಾ ಇದ್ದಾರೋ ಪ್ರೈಮರಿ ಸ್ಕೂಲ್ಸಲ್ಲಿ ರಾಜ್ಯಾದ್ಯಂತ ಸಂಭಾವನೆಗಾಗಿ ಅನುದಾನವನ್ನು ಬಿಡುಗಡೆಗೊಳಿಸುವ ಬಗ್ಗೆ ಅಂತ ಹೇಳಿದ್ದಾರೆ ಈಗ. ಸೊ ಇದು ಮುಂದುವರೆದಂತೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಿದರೆ ನೋಡೋಣ ಈಗ ಇಲ್ಲಿ ಪ್ರಸ್ತಾವನೆಯಲ್ಲಿ ಅದನ್ನು ಹಾಗೆಯೇ ನಾನು ಸ್ಕಾಲಪ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದ್ದಾರೆ ಈಗ, ರಾಜ್ಯದ ತಾಲೂಕ್ ಪಂಚಾಯಿತಿ ವ್ಯಾಪ್ತಿಯ ಶಿಕ್ಷಣ ಇಲಾಖೆಯಲ್ಲಿ 2024-25ನೇ ಸಾಲಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ತೆರವಾಗಿರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಸಂಭಾವನೆಗಾಗಿ ಲೆಕ್ಕ ಶೀರ್ಷಿಕೆ 2022. ನೋಡಿ, ಒಂದು ಪ್ರತಿಯೊಂದು ಶೀರ್ಷಿಕೆಗೂ ಒಂದು ನಂಬರ್ ಅಂತ ಇರುತ್ತೆ, ಅದನ್ನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಅದರ ಅಡಿಯಲ್ಲಿ ಲಭ್ಯವಿರತಕ್ಕಂಥ ನೋಡಿ ಎಷ್ಟು ಇಲ್ಲಿ 24,941.25 ಲಕ್ಷಗಳನ್ನು ಬಿಡುಗಡೆಗೊಳಿಸಲು ಅನುಮೋದನೆ ನೀಡಲಾಗಿದ್ದು, ಸದರಿ ಅನುದಾನವನ್ನು ಸಂಬಂಧಪಟ್ಟ ತಾಲೂಕು ಪಂಚಾಯಿತಿಗಳಿಗೆ ಬಿಡುಗಡೆಗೊಳಿಸಲು ಮೇಲೆ ಓದಲಾದ ಕಡತದಲ್ಲಿ ಪ್ರಸ್ತಾಪಿಸಿದೆ. ಸೊ ಫೈನಲಿ ಮೊದಲನೇ ಹಂತದ ಒಂದು ಅನುದಾನ ಈಗ ಬಿಡುಗಡೆ ಆಗಿದೆ. ಗೆಸ್ಟ್ ಟೀಚರ್ಸ್ ಅಂದರೆ ಯಾರೆಲ್ಲ ಪ್ರೈಮರಿ ಸ್ಕೂಲ್ಸಲ್ಲಿ ರಾಜ್ಯಾದ್ಯಂತ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾಯಿದ್ದಾರೋ ಅವರ ಒಂದು ಸಂಭಾವನೆ ಇದು. ನೋಡಿ, ಇಲ್ಲೇ ಹೇಳಿದ್ದಾರೆ. ಮೊದಲು it's a very important date observe ಮಾಡಿ. ಇಲ್ಲಿ 23ನೇ ಸೆಪ್ಟೆಂಬರ್ 2024, ಅಂದರೆ ಜಸ್ಟ್ ಒಂದು latest ಅಪ್ಡೇಟ್ ಇದು. ನೋಡಿ, ಇಲ್ಲೇ ಹೇಳಿದ್ದಾರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಈ ಆದೇಶಕ್ಕೆ ಲಗತ್ತಿಸಿರುವ ಅನುಬಂಧ 1ರ ಕಾಲಂ 3ರ ತಾಲೂಕು ಪಂಚಾಯಿತಿಗಳ ವ್ಯಾಪ್ತಿಯ ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಕಾಲಂ 5ರಲ್ಲಿ ತೋರಿಸಿದಂತೆ ಲೆಕ್ಕ ಶೀರ್ಷಿಕೆ, ಅದೊಂದು ಶೀರ್ಷಿಕೆ ನಂಬರ್ ಆವಾಗಲೇ ಹೇಳಿದಾಗೆ ಅದೊಂದು ನಂಬರ್ ಇರುತ್ತೆ. ನೋಡಿ, ಎಷ್ಟು ಈಗ ಬಿಡುಗಡೆ ಆಗಿರುವಂಥದ್ದು 24,941,25,000 ಮಾತ್ರ. ಇದಿಷ್ಟು ಈಗ ಬಿಡುಗಡೆ ಆಗಿರುವಂಥದ್ದು. ಅಂದರೆ first stage of allotment ಇದು, ಮೊದಲನೇ ಹಂತದ ಅನುದಾನ ಬಿಡುಗಡೆ ಆಗಿರುವಂಥದ್ದು. ಇಲ್ಲಿ ಕಾಲಂ ಕೊಟ್ಟಿದ್ದಾರೆ ನೋಡಿ ಈಗ, ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಅಮೌಂಟ್ ಬಿಡುಗಡೆ ಆಗಿದೆ, ಎಷ್ಟು ಜನ ಇಲ್ಲಿ ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಿದ್ದಾರೆ ಅಂತ ನೋಡಿ. ಫಸ್ಟ್ ಕಾಲಮಲ್ಲಿ ಫಾರ್ ಎಕ್ಸಾಂಪಲ್ ಈಗ ಅದನ್ನು ಫಸ್ಟು ನಿಮಗೆ ಮಾರ್ಕ್ ಮಾಡಿ ಹೇಳಿಬಿಡ್ತೀನಿ ನಾನು. ಬಾಗಲಕೋಟೆಯಲ್ಲಿ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇಲ್ಲಿ ಬಾಗಲಕೋಟೆ ಒಳಗಡೆ ಯಾವ ತಾಲೂಕು ಬರುತ್ತೆ, ಇಲ್ಲಿ ಬಾದಾಮಿ, ಬಾಗಲಕೋಟೆ, ಬೆಳಗುಲಿ, ಸೊ ಹುನಗುಂದ, ಜಮಖಂಡಿ, ಮುಧೋಳ್ ಅಂತ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಜಮಖಂಡಿಯಲ್ಲಿ 276 ಜನ ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಾರೆ. ಅಲ್ಲಿ ನಂಬರ್ ಆಫ್ ಗೆಸ್ಟ್ ಟೀಚರ್ಸಲ್ಲಿ ವರ್ಕ್ ಮಾಡ್ತಾ ಇರುವಂಥದ್ದು. ಆ ಒಂದು ಜಮಖಂಡಿ ತಾಲೂಕಿಗೆ ಅತಿಥಿ ಶಿಕ್ಷಕರಿಗೆ ಬಿಡುಗಡೆ ಆಗಿರ್ತಕ್ಕಂಥ ಸಂಭಾವನೆ ಎಷ್ಟು? 201 ಲಕ್ಷ, 201.33 ಅಂತ ಇದೆ. ಸೊ ಹಾಗೆಯೇ ಇನ್ನು ಉಳಿದಂತೆ ಎಲ್ಲ ಜಿಲ್ಲೆಗಳಲ್ಲಿ ನೋಡಿ, ಇಲ್ಲಿ ಬೆಳಗಾವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬೆಳಗಾವಿಯಲ್ಲಿ ಯಾವ್ದು ಬರುತ್ತೆ? ಕಿತ್ತೂರು, ಕಾನ್ಪುರ್, ರಾಮದುರ್ಗ, ಸವದತ್ತಿ, ಅಥಣಿ, ಚಿಕ್ಕೋಡಿ, ಗೋಕಾಕು, ಹುಕ್ಕೇರಿ, ಗಾಕ್ವಾಡು, ಮುದಳಗಿ, ನಿಪ್ಪಾಣಿ ಮತ್ತು ರಾಯಬಾಗು, ಇಷ್ಟು ತಾಲೂಕುಗಳಿಗೆ ನೋಡಿ ಎಷ್ಟೆಷ್ಟು ಅಮೌಂಟ್ ಬಿಡುಗಡೆ ಆಗಿದೆ ಇಲ್ಲಿ ಹೇಳಿದ್ರೆ. ಇಲ್ಲಿ ನೋಡಿ, ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಈ ಕಾಲಮಲ್ಲಿ ಏನಿದೆ ಅಂದರೆ ಫಸ್ಟು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಜಿಲ್ಲೆ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಬರ್ತಕ್ಕಂಥ ತಾಲೂಕುಗಳು ಯಾವುದು ಅಂತ, ಇನ್ನು ನಂಬರ್ ಆಫ್ ಗೆಸ್ಟ್ ಟೀಚರು, ಪ್ರತಿ ತಾಲೂಕಲ್ಲಿ ಎಷ್ಟೆಷ್ಟು ಜನ ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಾರೆ, ಮತ್ತು ಆಯಾ ತಾಲೂಕುಗಳಿಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಅನುದಾನ ಇದು. Amount released rupees in lakhs ಅಂತ ಹೇಳಿದ್ದಾರೆ. ನೋಡಿ ಎಲ್ಲ ಜಿಲ್ಲೆಗಳಲ್ಲಿ ನೋಡಿ ಇಲ್ಲಿ ಬೆಳಗಾವಿ ಇದೆ, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ ಅಂತ ಇದೆ. ಹಾಗೆ ಸ್ಕಾಲಪ್ ಮಾಡ್ತೀನಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಇನ್ನು ಧಾರವಾಡ, ಗದಗು, ಹಾಸನ್ನು, ಹಾವೇರಿ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ಹೀಗೆ ಅಂದರೆ ಎಷ್ಟು ಜಿಲ್ಲೆಯಲ್ಲಿ ಕಾಲ್ಫರ್ ಮಾಡಿದ್ರು ರಾಜ್ಯಾದ್ಯಂತ ಅಲ್ಲೆಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ಜಿಲ್ಲೆಯ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ ನಂಬರ್ ಆಫ್ ಗೆಸ್ಟ್ ಟೀಚರ್ಸು ಮತ್ತು ಅವರಿಗೆ ಬಿಡುಗಡೆ ಆಗಬೇಕಾಗಿರ್ತಕ್ಕಂಥ ಅನುದಾನವನ್ನು ಈಗ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಅದನ್ನು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಈಗ. ಸೊ ಈಗ ಇದು ಬಂತು ಅಂದರೆ ಈಗ ಸಾಧ್ಯವಾದಷ್ಟು ಬೇಗ ಇದೆಲ್ಲ ಬಿಲ್ಲೆಲ್ಲ ಆಗುತ್ತೆ. ಅದಾದ ನಂತರದಲ್ಲಿ ಸೊ ಎಷ್ಟು ತಿಂಗಳಿಗೆ ಈಗ first stage of ಒಂದು ಸಂಭಾವನೆಯನ್ನು ನೀಡಲಾಗುತ್ತೆ ಅಂತ ಎಲ್ಲ ಅವರು ನೋಡಿಕೊಂಡು ಮೊದಲನೇ ಹಂತದ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ವಿತಿನ್ ಫ್ಯೂ ಡೇಸಲ್ಲಿ ಅದು ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಸೊ ಒಂದು latest ಅಪ್ಡೇಟ್ ಆಗಿರೋದ್ರಿಂದ ಇದೆಲ್ಲವನ್ನು ನಾನು ಕೂಡಲೇ ಹೇಳಬೇಕಿತ್ತು, ಹೇಳಿದ್ದೀನಿ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೋ ಕೂಡಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you so much.